Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ಆಲ್ ಫಲಾಹ್ ವಿವಿಗೆ ಇಡಿಯಿಂದ ಬಿಗ್ ಶಾಕ್ ಎದುರಾಗಿದೆ. ಉಗ್ರ ವೈದ್ಯರಿಗೆ ಕೆಲಸ ನೀಡಿದ್ದಂಥ ವಿವಿಗೆ ಈಗ ಮಹಾಘಾತ ಉಂಟಾಗಿದೆ. ಈಗಾಗಲೇ ನಾನು ಅದನ್ನೇ ಕೇಳ್ತಾ ಇದ್ದಿದ್ದು, ಇವ್ರು ಹೆಂಗಲ್ಲಿ ಎಂಟ್ರಿ ಪಡ್ಕೊಂಡ್ರು, ಏನ್ ಮಾಹಿತಿ ಕೊಟ್ಟು ಅವ್ರು ಎಂಟ್ರಿ ಪಡ್ಕೊಂಡಿದ್ದು ಅಂತ. ವಿವಿ ಹಣಕಾಸು ವ್ಯವಹಾರಗಳ ತನಿಖೆಗೆ ಈಗ ಇಡಿ ಸಜ್ಜಾಗಿದೆ. ಹಣಕಾಸು ದಾಖಲೆಯನ್ನ ಕೆದ್ಕೋದಕ್ಕೆ ಅಂತ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಕಾರಣ, ಇಂಥ ಉಗ್ರರಿಗೆ, ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾಗೋರ್ಗೆ ಇಲ್ಲಿ ಕೆಲಸ ಸಿಕ್ಕಿದ್ದಾದ್ರೂ ಹೇಗೆ? ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಲೇ ಇಲ್ವಾ ಇವರು? ಸರ್ಟಿಫಿಕೇಟ್ಸ್ ಅಂತ ಬಂದಾಗ ಈಗೇನು ಫೇಕ್ ಸರ್ಟಿಫಿಕೇಟ್ ತಗೊಳ್ಳೋದೇನೋ ದೊಡ್ಡ ಕೆಲಸ ಅಲ್ಲ, ಸಿಗುತ್ತೆ. ಬಟ್ ಹಂಗಿದ್ರು ಕೂಡ ಇವ್ರ ಎಕ್ಸ್ಪೀರಿಯನ್ಸ್ ಏನು, ಎಲ್ಲಿ ಕೆಲಸ ಮಾಡಿದ್ರು, ಇಷ್ಟು ದಿನ ಎಲ್ಲಿ ಇದ್ರು, ಅದ್ಯಾವ್ದ್ರ ಬಗ್ಗೆನೂ ಕೂಡ ಚೆಕ್ ಮಾಡ್ಲೇ ಇಲ್ವಾ? ಹೀಗೊಂದಷ್ಟು ಪ್ರಶ್ನೆಗಳೀಗ ಉಂಟಾಗ್ತಾ ಇದೆ. ಹೀಗಾಗಿ ಈ ಆಲ್ ಫಲಾಹ್ ವಿವಿ ಏನಿದೆ ಯೂನಿವರ್ಸಿಟಿ, ಇಡಿ ಈಗ ಅವ್ರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಉಗ್ರ ವೈದ್ಯರಿಗೆ ಕೆಲಸ ನೀಡಿದ್ರು ಅನ್ನುವಂಥ ಕಾರಣಕ್ಕೆ ಅಲ್ಲಿ ಎಲ್ಲ ಕೂಡ ದಾಳಿ, ಚೆಕಿಂಗ್ ಇದೆಲ್ಲವೂ ಕೂಡ ನಡೀತಾ ಇದೆ. ಈ ಯೂನಿವರ್ಸಿಟಿಯ ಹಣಕಾಸು ವ್ಯವಹಾರಗಳ ತನಿಖೆಗೂ ಕೂಡ ಮುಂದಾಗಿದ್ದಾರೆ. ಯೂನಿವರ್ಸಿಟಿ ಅವ್ರು ಏನಾದರೂ ಇವ್ರ ಜೊತೆಗೆ ಶಾಮೀಲಾಗಿದ್ರಾ, ಹೀಗೊಂದು ಪ್ರಶ್ನೆ ಬರದೇ ಇರೋದು. ಕಾರಣ, ಇಂಥವ್ರನ್ನೆಲ್ಲ ಕೂಡ ಯೂನಿವರ್ಸಿಟಿಲಿ ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ, ಅಥವಾ ಇವ್ರಿಗೇನು ಗೊತ್ತೇ ಇರ್ಲಿಲ್ವಾ, ನಿಜಕ್ಕೂ ಕೂಡ ಇವರು ವೈದ್ಯರೇ ಅಥವಾ ಏನೋ ಟೀಚಿಂಗ್ ಪ್ರೊಫೆಷನ್ ಇದೆ ಇವರಿಗೆ ಅನ್ನುವಂಥ ಕಾರಣಕ್ಕೆ ಏನಾದರೂ ತೆಗೆದುಕೊಂಡ್ರಾ ಬ್ಲೈಂಡ್ ಆಗಿ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಕೂಡ ಈಗ ಇಡಿ ಅಧಿಕಾರಿಗಳು ಇಲ್ಲಿ ದಾಖಲೆಗಳನ್ನ ಕಲೆ ಹಾಕುವಂತ ಪ್ರಯತ್ನ ಮಾಡ್ತಿದ್ದಾರೆ. ಹಣಕಾಸು ದಾಖಲೆಯನ್ನ ಕೆದಕ್ ಕೆದಕ್ತಾ ಇದ್ದಾರೆ. ಕಾರಣ, ಟ್ರಾನ್ಸಾಕ್ಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಹಿಂದೆ ಎಷ್ಟು ಟ್ರಾನ್ಸಾಕ್ಷನ್ ಇತ್ತು, ಇವ್ರು ಏನಿದ್ದಾರೆ ಉಗ್ರರು, ನಾವು ಡಾಕ್ಟರ್ ಅಂತ ಅಲ್ಲಿ ಹೋಗಿ ಕೆಲ್ಸಕ್ಕೆ ಸೇರ್ಕೊಂಡ್ರಲ್ಲ, ತದನಂತರದಲ್ಲಿ ಅವರ ಟ್ರಾನ್ಸಾಕ್ಷನ್ ಹೇಗಿದೆ, ವಿಶ್ವವಿದ್ಯಾಲಯದ ಟ್ರಾನ್ಸಾಕ್ಷನ್, ಹಣಕಾಸು ವಿಭಾಗದಲ್ಲಿ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ಏನಾದರೂ ಕೋಟ್ಯಾಂತರ ರೂಪಾಯಿ ಇವ್ರಿಗೆ ಟ್ರಾನ್ಸಾಕ್ಷನ್ ಆಗಿದೆಯಾ, ತೆಗೆದುಕೊಂಡಿದ್ದಾರೆ ಇವರು ದುಡ್ಡನ್ನ, ಅಥವಾ ಗೊತ್ತಿಲ್ಲದೆ ಇವ್ರನ್ನ ಸೇರಿಸ್ಕೊಂಡಿದ್ದಾರಾ, ಎಷ್ಟು ದಿನಗಳಿಂದ ಇವ್ರು ಇಲ್ಲಿದ್ದಿದ್ದು, ಏನ್ ಕೆಲಸ ಮಾಡ್ತಾ ಇದ್ರು, ಅಥವಾ ಆ ಭಾಗದಲ್ಲಿ ಆ ಯೂನಿವರ್ಸಿಟಿಯಲ್ಲಿ ಇರುವಂತ ಯಾರಾದರೂ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ಇವ್ರು ಭಯೋತ್ಪಾದಕ ಚಟುವಟಿಕೆಗಳಿಗೆ ಬಳಸ್ಕೊಂಡಿದ್ದಾರಾ, ಬ್ರೈನ್ ವಾಶ್ ಮಾಡುವಂಥ ಕೆಲಸಗಳಾಗಿತ್ತಾ, ಇದೆಲ್ಲದ್ರ ಬಗ್ಗೆನೂ ಕೂಡ ಈಗ ತನಿಖೆ ಆಗ್ತಾ ಇದೆ, ಆಗ್ಲೇಬೇಕು. ಯೂನಿವರ್ಸಿಟಿಯಲ್ಲಿರುವಂಥ ಓರ್ವ ವಿದ್ಯಾರ್ಥಿ ಇದ್ರಲ್ಲಿ ಪಾಲ್ಗೊಂಡಿದ್ರು ಕೂಡ ಅಲ್ಲಿ ಭಯೋತ್ಪಾದಕರು ಸಕ್ಸಸ್ ಆದ್ರು ಅಂತ, ಉಗ್ರರು ಸಕ್ಸಸ್ ಆದ್ರು ಅಂತ ಬ್ರೈನ್ ವಾಶ್ ಮಾಡೋದ್ರಲ್ಲಿ, ಹಾಗಾಗಿ ಅಂಥ ಕುಕೃತ್ಯಗಳಾಗಿದ್ಯಾ ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಬೇಕಿದೆ. ಸದ್ಯ ಈಗ ಹಣಕಾಸು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿಯಲ್ಲಿ ತನಿಖೆ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡೋಣ ಇದರಲ್ಲಿ ಆ ಒಂದು ಯೂನಿವರ್ಸಿಟಿಯ ಕೈವಾಡ ಇದೆಯಾ ಇಲ್ವಾ ಅಂತ.